मनो क्रेज़ मंत्र ད�ས <laughs> ད�ས ಇವತ್ತಿನ ದಿನ ಇವತ್ತಿನ ದಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಬೆಳಗಾವಿ ಮಹಾನಗರದಿಂದ ಮಳೆ ನಡೆದಂತ ಕೋಲ್ಕತ್ತಾದಲ್ಲಿ ಮೆಡಿಕಲ್ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಮರ್ಡರ್ ಆಗಿದೆ ಆದ ಕಾರಣ ಎಲ್ಲರೂ ಇವತ್ತಿನ ಚರ್ಮ ಸರ್ಕಾರ ಹೋರಾಟ ಮಾಡ್ತಿದ್ದೇವೆ ಅಲ್ಲಿನ ಸರ್ಕಾರ ಮೆಡಿಕಲ್ ಕಾಲೇಜಿನಲ್ಲಿ ಆದಂತಹ ವಿದ್ಯಾರ್ಥಿ ಅತೆಯನ್ನು ಹೇಗೆ ಖಂಡಿಸ್ತಿದೆ ಅಂದ್ರೆ ಅದು ರೇಪಲ್ಲ ಅದು ಒಂಥರ ಅಂತ ಹೇಳ್ತಿದಾರೆ ಅವರು ಇದು ಮಮತಾ ದೀತಿ ಸರ್ಕಾರ ಖಂಡನೀಯ ಖಂಡನೀಯವಾಗಿ ಖಂಡಿಸ್ತಿದ್ದ ಕೇಳ್ಬರ್ತೀವಿ ವಿದ್ಯಾರ್ಥಿ ಪರಿಷತ್ತು ಅಂದ್ರೆ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿ ಅಂದ್ರೆ ಅವ್ರು ಏನು ವಿದ್ಯಾರ್ಥಿನಿ ಅಲ್ಲ ಅಲ್ಲಿ ಇದು ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಇದು ಅತ್ಯಾಚಾರ ಅಲ್ಲ ಇದು ಸ್ವಯಂ ಅಪರಾಧ ಮತ್ತೆ ಅವರು ಏನ್ ಮಾಡಿದ್ರೆ ಸುಸಾರ್ಡ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದೇ ರೀತಿಯ ಹೆಣ್ಣು ಮಕ್ಕಳಿಗೆ ಏನೋ ರಕ್ಷಣೆ ಇಲ್ವಾ ಏ ಮಮತಾ ದೀದಿಯಲ್ಲಿ ಅಲ್ಲಿ ದೀದಿ ಸರ್ಕಾರದಲ್ಲಿ ಕಲ್ಕತ್ತಾದಲ್ಲಿ ನೋಡ್ತಿರ್ಬೋದು ನೀವು ದಿನ ದಿನ ಇಂತ ಘಟನೆ ಹಾಕಿದೆ ನಿರ್ಭಯ ನಿರ್ಭಯ ಹತ್ಯೆ ಆಗಿತ್ತು ಅವತ್ತು ಕಳೆದ ಹನ್ನೆರಡು ಮನ್ನೆ ಮೊನ್ನೆ ಮೊನ್ನೆ ಏನ್ ಸಿಕ್ತದಕ್ಕೆ ಹೋರಾಟದ ಪ್ರತಿಫಲವಾಗಿ ನಮ್ಗೆ ಹೋರಾಟ ಮಾಡಿ ಮಾಡಿದ ಕಾರಣ ನಮ್ಗೆ ಇದು ಸಿಕ್ತು ಅಲ್ವಾ ಎಷ್ಟು ದಿವಸ ಹೋಗೋದಿ ಎಷ್ಟು ದಿವಸ ಕಂಟಿನ್ಯೂ ಮಾಡುದು ಈಗ ಒಂದ್ ಹೆಣ್ಮ ಹತ್ಯೆ ಆಗ್ತಿದೆ ಒಂದ್ ಹೆಣ್ಮ ಹತ್ಯೆ ಆಗ್ತಿದೆ ಅಂದ್ರೆ ಹಾಗೆ ಬಿಟ್ಬಿಡೋ మాతృ దేవభవ అంటే వైద్య దేవభావ అంత వైద్య ఇల్వా అని సర్క హేగదే అదో అది ఘటన తక్షణ పంచనా అంతే ఆమె అని ఒం సార్ గుండగలు బు అ డాక్యుమెంట్స్ అన్నెలూ ధ్వంస మిక్త మళ్ళీ హోరకు విద్యార్థిగా మేలు హల్లెారు ఆమె విద్యార్థి ఏను రక్షణ ఇల్వ హిందూ ಹೀಗೆ ರೀತಿ ಹಲವಾರು ಘಟನೆಗಳು ದಿಡಿ ಸರ್ಕಾರ ನಡೀತೀವಿ ಅತ್ಯಾಚಾರ ಕೊಲೆಗಳು ಈಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪಕ್ಷದ ಹಗಾಮ ಮಹಾನಗರ ವತಿಯಿಂದ ಹೇಳ್ತಿದ್ದೇವೆ ಈಗಲೇ ಕೂಡ ಈಗಲೇ ಅವರನ್ನು ಬಂಧಿಸಿ ಸಿಬಿಐ ತನಿಖೆ ಒಪ್ಪಿಸಿದ್ದಾರೆ ಒಪ್ಪಿಸಿದ ಕಾರಣಕ್ಕೆ ಅದನ್ನು ಮುಕ್ತ ಆಗಲ್ಲ ಮುಕ್ತ ಆಗಲ್ಲ ಹಾಗಾಗಿ ದಿಡಿ ಸರ್ಕಾರ ಕೇಳ್ತೇವೆ ಕಠಿಣವಾದ ಕಾನೂನು ತೆಗೆದುಕೊಳ್ಬೇಕು ಈಗಲೇ ತಾವು ಹೊಣೆ ಹೊತ್ತು ರಾಜನ ಕೊಡಬೇಕು ದಿ ಸರ್ ದೀದಿ ಮಮತಾ ದೀದಿ ಈಗ ಅಖಿಲ ಭಾರತೀಯ ವಿದ್ಯಾಪಕ್ಷ ಖಂಡಿಸ್ತದೆ प्रशासन चले के जिला संचालक गल्ली घेरसी गल्ली घेरसी काका गल्ली घेरसी गल्ली எல்லா பேரெண்ட்ஸ் வந்த டென்ஷன் நம்மஹேங்கிர் தோராரும் டென்ஷன் இரத்தவாண்ட் இதன ஏன் இன் இன்சிடை ஃபஸ்ட் பேரெண்ட்ஸ் ஏன் டென்ஷன் பார்த்தோம் நான் நம்ம மக்களுக்கு ஏன்னோ ಯಾರು ಪೇರೆಂಟ್ಸ್ ಆಮೇಲೆ ತಮ್ಮ ಮಕ್ಕಳನ್ನ ಸಪೋರ್ಟ್ ಮಾಡಂಗಿಲ್ಲ ಸ್ಟಡಿ ಮಾಡ್ರಿ ಇದನ್ ಮಾಡ್ರಿ ಅಂತ ಹೇಳಿ ಬಿಕಾಸ್ ಇನ್ಸಿಡೆಂಟ್ ಸೆಕ್ಯೂರಿಟಿಂಗಿಲ್ಲ ನಾವ್ ಸರ್ವಿಸ್ ಕೊಡ್ಬೇಕು ನಮ್ ಸೆಕ್ಯೂರಿಟಿ ಇಂಪಾರ್ಟೆಂಟ್ ಮಂದಿ ನಾವ್ ಏನೋ ಚಲೋ ಮಾಡಬೇಕು ನಮ್ದು ಇಂಪಾರ್ಟೆಂಟ್ ಇರ್ತದ ಈಗ ನಾವ್ ಡಾಕ್ಟರ್ ಯಾರು ಇದ್ ಮಾಡಲಿಲ್ಲ ನಾವ್ ಮಂದಿ ಮಾಡ್ಬೇಕು ಅದ್ರಗಿಂತ ಫಸ್ಟ್ ನಮ್ ಇಂಪಾರ್ಟೆಂಟ್ ಸೆಕ್ಯೂರಿಟಿ ನಮ್ಗೆ ಸೆಕ್ಯೂರಿಟಿ ಕೊಡ್ರಿ ಆಮೇಲೆ ಸರ್ವಿಸ್ ಕೊಡ್ತೀವಿ વૈદ્યો નો હરી છેલ હેતાર ઉલ્સો ઇવર હિંગ મળ ಮತ್ತ ಸೇಫ್ಟಿ ಅನ್ನೋದ ಮಮತಾಜಿ ಹೆಣ್ಣಾಗಿ ಸೂಸೈಡ್ ಅಂತ ಹೇಳಿ ಹೆಣ್ಣಿಗೆ ರಕ್ಷಣೆ ಮಾಡೋರ ಏನ್ ರಕ್ಷಣೆ ಮಾಡ್ತಾರ ಇವ್ರ ಹೆಣ್ಣಿಗೆ ರಕ್ಷಣೆ ಕೊಡ್ಬೇಕಿತ್ತು ಖರೆ ಅಂದ್ರ ಇವ್ರ ಇವ್ರ ರೋಡ್ ಗು ಹೋರಾಟ ಮಾಡ್ಬೇಕಿತ್ತು ಇವ್ರ ಇದು ಕೊಡ್ಬೇಕಿತ್ತು ಜಸ್ಟಿಸ್ ಕೊಡ್ಬೇಕಿತ್ತು ನಿರ್ಭಯ ಆಗಿದ್ದು ಹನ್ನೆರಡು ವರ್ಷ ಹನ್ನೆರಡು ವರ್ಷ ಆದ್ಮೇಲೆ ಅಲ್ಲಿಗೆ ಸರ್ ಗವರ್ಮೆಂಟ್ ಅವ್ರದ್ದು ಹನ್ನೆರಡು ವರ್ಷ मेंबर एबीवीपी। लगाते बेटी बचाओ बेटी पढ़ाओ बेटी तो पढ़ी लिखी बट बेटी बची कहाँ पे नहीं बची हो क्यों नहीं बची इतना एक्शन इतना जो, जो हो रहा है महिलाओं के साथ उसके खिलाफ कोई लड़ता क्यों नहीं है और इतना क्राइम के खिलाफ एक्शन लेट क्यों लिया जाता है जल्द से जल्द उसकी कार्रवाई होनी चाहिए हमें जस्टिस चाहिए ರಮದರೆ ಮತ ಶ್ರೀ ಶಾಪುರ್ಕರ್ ಫಾ ಪತೇ ಶೋಮ್ಯಪತಿ ಕಾಲೇಜ್ ಮತರಿ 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 ಯಾ ದೇ ದೇಶದಲ್ಲಿ ಎಲ್ಲಾ ಹೆಂಗೆ ಕಡಿನ ಶಿಕ್ಷಣ ತಗೋದ್ರೆ ನಮ್ಮ ದೇಶದಲ್ಲಿ ಹಂಗೇ ತಗೊಂಡ್ರೆ ಇವೆಲ್ಲ ಆಗಂಗಿಲ್ಲ ಮೈಕ್ ಮೈಕ್ ಮತ ಮೈಕ್ ಮೈಕ್ ಸೋ ನಮ್ಮ ದೇಶದಲ್ಲಿ ಅಂತ ಕಡಿನ ಶಿಕ್ಷಣ ತಗೋಬೇಕ ಅಂತ ನಾವು ಹೇಳಾತಿನ್ ಪೊಲಿಟಿಷಿಯನ್ಸ್ ಎಲ್ಲಾ ಬರಿ ವೋಟ್ ಆತ್ರ ಅಂತ ಕೇಳೋದಲ್ಲ ನಮಗಿಂತ ಸೆಕ್ಯೂರಿಟೀಸ್ ಕೊಡ್ಬೇಕ ಅಂತ ಕೇಳ್ಾತಿವಿ ಇಲ್ಲ ಅಂತಂದ್ರೆ ಎಲ್ಲಾ ಮೆಡಿಕಲ್ ಕಾಲೇಜಸ್ ಎಲ್ಲಾ ಬನ್ ಮಾಡ್ಬಿಡ್್ರಿ ಅಷ್ಟೇ 밖에. 아니 아 앰뷸런스